ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Akash Bidar ಹುಡುಗ ಅಂತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡೋಕ್ಕೆ ಹೊರಟಿರೋದು ಏನಪ್ಪ ಅಂದರೆ, ಬೀದರ್ ಜಿಲ್ಲೆ ತಾಲೂಕಾ ಹುಲ್ಸೂರು ಗ್ರಾಮ ಬೇಲೂರು. ಆ ಗ್ರಾಮದಲ್ಲಿ ಒಬ್ಬ ಪುಟ್ಟ ಹುಡುಗಂದು ಹೈದರಾಬಾದಲ್ಲಿ ಕೆಲಸ ಮಾಡ್ತಾಯಿದ್ದನು. ಬೆಳಗ್ಗೆ ಬಂದಿದ್ದನು ಹೋಳೆ ಹುಣ್ಣಿ ಆಡೋಕ್ಕೋಸ್ಕರ, ಅಂದರೆ ರಂಗಾಡೋಕ್ಕೆ ಬಂದಿದ್ದನು. ಅಂಥದ್ರಲ್ಲಿ ಏನಾಗಿತ್ತಪ್ಪ ಅಂದರೆ, ಸ್ವಲ್ಪ ನಿಮಗೆ ಅಪ್ಡೇಟ್ ಕೊಡ್ತೀನಿ. ಫಸ್ಟ್ ಮುನ್ ಮುಂದೆ ಬರ್ತೀನಿ, ತೋರಿಸ್ತೀನಿ ಯಾವ ಥರ ಅಂದರೆ, ಯಾಕಂದರೆ ಈ ಥರ ಯಾರೂ ಕೂಡ ಆಗ್ಬಾರ್ದು ಅಂತೇಳಿ ನಾನು ಒಂದು ಉದ್ದೇಶ ಇಟ್ಕೊಂಡು ಮಾತ್ರ ನಾನು ವಿಡಿಯೋ ಮಾಡ್ತಾಯಿರೋದು. ಅದಕ್ಕೋಸ್ಕರ ವಿಡಿಯೋನ ಎಂಡ್ ಎಂಡ್ವರೆಗೂ ನೋಡಿ ಸ್ನೇಹಿತರೆ. ತಾವು ನೋಡ್ಬೋದು ಈ ಥರ ನದಿ ತಾವು ಗಮನಿಸ್ಬೋದು. ಈ ಥರ ನದಿಯಲ್ಲಿ ಆ ಹುಡುಗ ಏನು ಮಾಡ್ತಾನಪ್ಪ ಅಂದರೆ, ಅವ್ರದ್ದು ಫ್ರೆಂಡ್ಸ್ ಜೊತೆ ಒಂದು ನಾಲ್ಕು ಜನ ಫ್ರೆಂಡ್ಸ್ ಇರ್ಬೋದು, ನಾಲ್ಕು ಜನ ಇದ್ದರು ಅಥವಾ ಮೂರು ಜನ ಇದ್ದರು ಗೊತ್ತಿಲ್ಲ. ಆ ಥರ ಈ ಇಂಥ ನದಿಯಲ್ಲಿ ಏನಪ್ಪ ಅಂದರೆ, ಬೆಳಗ್ಗಿಂದ ಮಿನಿಮಮ್ ಹನ್ನೊಂದು ಗಂಟೆ ಅಥವಾ ಹನ್ನೆರಡು ಗಂಟೆವರೆಗೂ ರಂಗಾಡಿದ್ದಾರೆ. ಹೋಳೆ ಹುಣ್ಣಿ ದಿನ ರಂಗಾಡಿಬಿಟ್ಟು ಈಗ ಏನೋ ಏನು ಮಾಡ್ಬೇಕಂತೇಳಿ ಸ್ವಲ್ಪ ಸ್ನಾನ ಮಾಡ್ಕೊಂಡು ಬರ್ ಬರ್ಬೇಕಂತೇಳಿ ಈ ಥರ ಒಂದು ನದಿಯಲ್ಲಿ ಬಂದಿರ್ತಾರೆ. ಯಾವ ನದಿಯಪ್ಪ ಅಂದರೆ ಅದು ಹುಲ್ಸೂರು ತಾಲೂಕಾ ಬೇಲೂರು ಗ್ರಾಮ ಅಂತ. ಆ ಬೇಲೂರು ಗ್ರಾಮದಲ್ಲಿ ಏನಪ್ಪ ಅಂದರೆ, ಆ ವೀರಭದ್ರೇಶ್ವರ ದೇವಸ್ಥಾನ ಹತ್ರ ಇರೋಂಥ ಒಂದು ಪುಟ್ಟ ನದಿ ಹೊಸ ನಿರ್ಮಾಣ ಆಗಿದೆ. ಆ ನದಿಯಲ್ಲಿ ಈ ಥರ ನದಿ ಇರೋದು. ಅಲ್ಲಿ ಈ ಥರ ನದಿಯಲ್ಲಿ ಏನಪ್ಪ ಅಂದರೆ ಅವರು ಸ್ನಾನ ಮಾಡೋಕ್ಕೆ ಹೋಗಿರ್ತಾರೆ. ನಾನು ಸೊಟ್ಟಿಗೆ ಆ ಸ್ನಾನ ಮಾಡೋ ಹೊತ್ತಿಗೆ ಏನು ಮಾಡಿ ಆಗಿದಪ್ಪ ಅಂದರೆ, ನೋಡಿ ಅವರಿಗೆ ಆ ಪಾಪ ಹುಡುಗನಿಗೆ ಈಜಾಡೋಕ್ಕೆ ಬ ಬರೋದಿಲ್ಲ ಅಂತ ಕಾಣಿಸ್ತದೆ. ಅದಕ್ಕೋಸ್ಕರ ಇನ್ನು ಮಿಸ್ಟೇಕ್ ಏನಾದರೂ ಆ ಫ್ರೆಂಡ್ಸ್ ಜೊತೆ ಹೋಗಿರ್ತಾರೆ, ಅವನಿಗೆ ಮಿಸ್ಟೇಕ್ ಏನೋ ಒಂದು ಜೀವ ಹೋಗಿರುತ್ತೆ. ಅದಕ್ಕೋಸ್ಕರ ಈ ಥರ ನೀವೇನಾದರೂ ಈಜಾಡೋಕ್ಕೆ ನಿಮ್ಮ ಫ್ರೆಂಡ್ಸ್ ಜೊತೆ ಏನಾದರೂ ಹೋಗಬೇಕಾದ್ರೆ ಸ್ವಲ್ಪ ನಾನು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಹೇಳೋಕ್ಕೆ ಇಷ್ಟಪಡೋದೇನಪ್ಪ ಅಂದರೆ, ನೋಡಿ ಪ್ರತಿಯೊಂದು ಯಾವುದೇ ಒಂದು ಹುಡುಗ ಆಗಿರ್ಬೋದು, ಒಂದು ಈಜಾಡೋಕ್ಕೆ ಬರೋದಿಲ್ಲ ಅಂದರೆ ಅವನಿಗೆ ರಿಕ್ವೆಸ್ಟ್ ಮಾಡೋಂಥ ಕೆಲಸ ತಾವು ಮಾಡಬೇಡಿ. ಅದೇ ಥರ ಏನಂದರೆ ಬಿಸಾಕಂಥ ಕೆಲಸ ತಾವು ಮಾಡಬೇಡಿ. ಯಾಕಪ್ಪ ಅಂದರೆ ನಿಮ್ಮಿಂದ ನಿಮ್ಮಿಂದ ಒಂದು ಚಿಕ್ಕ ಸಮಸ್ಯೆಯಿಂದ ಇನ್ನೊಬ್ಬರ ಜೀವ ಹೋಗುವಂಥ ಸಾಧ್ಯತೆ ತುಂಬ ಇರುತ್ತೆ. ಅದಕ್ಕೋಸ್ಕರ ಈ ಬಾವಿಯಾಗಿರ್ಬೋದು, ಇಂಥ ನದಿಯಲ್ಲಿ ಈಜಾಡೋಕ್ಕೆ ದಯವಿಟ್ಟು ನಿಮಗೇನಾದರೂ ಈಜು ಬರೋದಿಲ್ಲ ಅಂದರೆ ದಯವಿಟ್ಟು ಆಡೋಕ್ಕೆ ಹೋಗಬೇಡಿ. ಯಾಕಪ್ಪ ಅಂದರೆ ನಿಮ್ಮ ಜೀವ ಹೋಗುವಂಥ ತುಂಬಾ ಸಾಧ್ಯತೆ ಇರುತ್ತೆ. ಯಾಕಪ್ಪ ಅಂದರೆ ಈ ಹುಡುಗಂದು ಸ್ಕ್ರೀನಲ್ಲಿ ತಾವು ಫೋಟೋ ಗಮನಿಸೋದು, ಈ ಹುಡುಗಂದು ಹೋಳೆ ಹುಣ್ಣಿದಿಂದ ಈ ಹುಡುಗಂದು ಜೀವ ಹೋಗಿದೆ. ಅದಕ್ಕೋಸ್ಕರ ದಯವಿಟ್ಟು ಇಡೀ ನನ್ನ ಕನ್ನಡ ಜನತೆಗೆ ಹೇಳೋದೇನಪ್ಪ ಅಂದರೆ, ಈಜು ಈಜಾರಿಗೆ ಬರೋದಿಲ್ವ ಈ ಥರ ನದಿಯಲ್ಲಿ ಅಥವಾ ಬಾವಿಯಲ್ಲಿ ತಾವು ಈಜಾಡೋಕ್ಕೆ ಖಂಡಿತ ಹೋಗಬೇಡಿ. ಯಾಕಪ್ಪ ಅಂದರೆ ನಿಮ್ಮ ಫ್ರೆಂಡ್ಸ್ ಜೊತೆನೂ ಕೂಡ ಈ ಥರ ಈಜಾಡೋಕ್ಕೆ ದಯವಿಟ್ಟು ಹೋಗಬೇಡಿ. ಯಾಕಪ್ಪ ಅಂದರೆ ನಿಮ್ಮ ಫ್ರೆಂಡ್ಸು ನೋಡಿ ಮಜಾಕ್ ಮಜಾಕಲ್ಲಿ ಅವ್ರು ನಿಮ್ಮನ್ನೇ ನೂಕಾಕ್ಬಿಟ್ರೆ ನಿಮ್ಮ ಜೀವ ಹೋಗುವಂಥ ಕೂಡ ಸಾಧ್ಯತೆ ಇರುತ್ತೆ. ಒಂದು ಸ್ವಲ್ಪದ ಒಂದು ಸಮಯದಲ್ಲಿ ಏನಪ್ಪ ಅಂದರೆ ಒಂದು ಸ್ವಲ್ಪ ಜನ ದೋಸ್ತರು ಫ್ರೆಂಡ್ಸು ಜೀವ ಉಳಿಸ್ತಾರೆ, ಒಂದು ಸ್ವಲ್ಪ ಜನ ಈ ಮಜಾಕಲ್ಲಿ ಏನೋ ಈಜು ಬರುತ್ತೆ ಬರ್ತಾನೆ ಅಂತೇಳಿ ಅದೇ ಖುಷಿಲಿ ಇರ್ತಾರೆ. ಅಂದರೆ ಅಂಥದ್ರಲ್ಲಿ ಅವ್ನ ಜೀವನೇ ಹೋಗಿರುತ್ತೆ ಅಲ್ವಾ. ಅದಕ್ಕೋಸ್ಕರ ಈ ಹುಡುಗಂದೇನಪ್ಪ ಅಂದರೆ ಸ್ಕ್ರೀನಲ್ಲಿ ಫೋಟೋ ಗಮನಿಸೋದು. ಈ ಹುಡುಗಂದೇನ ಆಗಿದಪ್ಪ ಅಂದರೆ ಮಿನಿಮಮ್ ಇಪ್ಪತ್ನಾಲ್ಕು ಗಂಟೆದಿಂದ ಒಂದು ಪೂರಾ ನೈಟ್ ಹೋಗಿತ್ತು. ಬೆಳಗ್ಗೆ ಎರಡು ಗಂಟೆಗೆ ಒಂದು ಬಾಡಿ ಸಿಕ್ಕಿದೆ. ರೆಸ್ಕ್ಯೂ ಟೀಮ್ ಬಂದು ಅವ್ರನ್ನ ಹೊರಗಡೆ ತೆಗೆಯಂಥ ಕೆಲಸ ಮಾಡಿದರು ಆ ಬೇಲೂರು ಗ್ರಾಮದಲ್ಲಿ. ಅದಕ್ಕೋಸ್ಕರ ಇಡೀ ನನ್ನ ಕರ್ನಾಟಕ ಜನತೆಗೆ ಒಂದು ಜಾಗೃತಿ ಮೂಡಿಸೋಂಥ ಕೆಲಸ ನಾವು ಈ ವಿಡಿಯೋದಲ್ಲಿ ಮಾಡಿದ್ವಿ. ಈ ವಿಡಿಯೋದಲ್ಲಿ ನಾವೊಂದು ತಮ್ಮೆಲ್ಲರೂ ಕೂಡ ಒಂದು ಜಾಗೃತಿ ಮೂಡಿಸೋಂಥ ಕೆಲಸ ನಾವು ಮಾಡಿದ್ವಿ. ಮತ್ತೊಂದೇನಪ್ಪ ಅಂದರೆ ನೋಡಿ, ಯಾವುದೇ ಒಂದು ರಿಪೋರ್ಟು ನಮ್ಮ ಹತ್ರ ಇಲ್ಲಾಂದರೆ ನಾನು ಯಾರು ಕೂಡ ಯಾರು ಕೊಲೆ ಮಾಡಿದ್ರಂತ, ಯಾರು ಈ ಥರ ಮಾಡಿದ್ರಂತ ನಾನು ಕೂಡ ಯಾವುದೂ ಕೂಡ ಸ್ಪಷ್ಟವಾಗಿ ನಾನು ಹೇಳೋಕ್ಕೆ ಇಷ್ಟಪಡೋದಿಲ್ಲ. ಯಾಕೆ ಯಾಕಪ್ಪ ಅಂದರೆ ಫ್ರೆಂಡ್ಸ್ ಹತ್ರ ಫ್ರೆಂಡ್ಸ್ ಜೊತೆ ಅವರು ಏನೋ ಖುಷಿಂದು ಹೋಗಿರ್ತಾರೆ, ಈ ಥರ ಜೀವ ಹೋಗಿದೆ, ಏನೋ ಮಿಸ್ಟೇಕ್ ಆಗಿ ಹೋಗಿದೆ. ಸ್ನೇಹಿತರೆ, ಮತ್ತೊಂದೇನಪ್ಪ ಅಂದರೆ ಯಾರ್ದೊಂದು ಮಿಸ್ಟೇಕ್ ಆಗಿರ್ಬೋದು, ಗೊತ್ತಿಲ್ಲ, ಏನೋ ನಮ್ಮ ಹತ್ರ ರಿಪೋರ್ಟ್ ಇಲ್ಲ. ರಿಪೋರ್ಟ್ ಇಲ್ಲ ಕಾರಣಕ್ಕೆ ನಾನು ಈ ವಿಡಿಯೋಲಿ ಯಾವುದೇ ಕೂಡ ಯಾವುದೇ ಒಂದು ಹುಡುಗನ ಬಗ್ಗೆ ಆರೋಪ ಮಾಡ್ತಲ್ಲ. ಅದಕ್ಕೋಸ್ಕರ ಏನೋ ಮಿಸ್ಟೇಕ್ ಆಗಿದೆ, ಒಂದು ಸಾವಂತೂ ಆಗಿದೆ ಅಲ್ವಾ. ಅದಕ್ಕೋಸ್ಕರ ಮುಂದೆ ಏನಪ್ಪ ಅಂದರೆ ನೀವು ಮಾಡಬೇಕು ಆಗಿರೋಂಥ ಕೆಲಸ ಏನಪ್ಪ ಅಂದರೆ, ಇವಾಗ ನಾನು ನದಿ ತೋರಿಸಲ್ಲ, ಈ ಥರ ನದಿ ನಿಮಗೆ ಎಲ್ಲಾದರೂ ನಿಮಗೆ ಏನಾದರೂ ಈಜು ಬ ಬರೋದಿಲ್ಲ ಅಂತಂದರೆ ತಾವು ಖಂಡಿತ ಹೋಗಬೇಡಿ. ನಿಮ್ಮ ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಯಾರೇ ನಿಮ್ಮ ಮನೇಲಿ ಜೊತೆಯೂ ಕೂಡ ನೀವು ಈಜಾಡೋಕ್ಕೆ ಹೋಗಬೇಡಿ. ಯಾಕಪ್ಪ ಅಂದರೆ ನಿಮ್ಮ ಜೀವ ನಿಮ್ಮ ರಕ್ಷಣೆ ಖಂಡಿತ ಮಾಡಬೇಕಾಗತ್ತೆ. ಯಾಕಂದರೆ ಪ್ರಣಕಾಶರು ಈ ವಿಡಿಯೋಲ್ಲಿ ನಿಮಗೂ ಒಂದು ಜಾಗೃತಿ ಮೂಡಿಸೋಂಥ ಕೆಲಸ ನಾವು ಮಾಡಿದ್ದೀವಿ. ಏನಾದರೆ ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಓಕೆ ನೋಡಿ, ನಮ್ಮ ಬೀದರ್ ಜಿಲ್ಲೆ ತಾಲೂಕಾ ಹುಲ್ಸೂರು ಬೇಲೂರು ಗ್ರಾಮಸ್ಥರಿಗೆ ಹೇಳೋದೇ ಇಷ್ಟಪಡೋದೇನಪ್ಪ ಅಂದರೆ, ಇದರಲ್ಲಿ ಯಾರೂ ಕೂಡ ನಾನು ಕೆಟ್ಟ ಮಾತಾಡಿಲ್ಲ. ಯಾಕಪ್ಪ ಅಂದರೆ ಇದರ ಬಗ್ಗೆ ನನಗೂ ಸ್ಪಷ್ಟವಾಗಿ ಮಾಹಿತಿ ಇಲ್ಲ. ಅದಕ್ಕೋಸ್ಕರ ಏನೋ ಮಿಸ್ಟೇಕಾಗಿ ಜೀವಾಗಿದೆ, ಇವಾಗ ಇರಲಿ ಬಿಡಿ. ಆ್ಯಂಡ್ ಇದರಿಂದ ಹೊರಗಡೆ ಏನಪ್ಪ ಅಂತಾರೆ ಬ ಬರೋದೇನಪ್ಪ ಅಂದರೆ, ಬೇಲೂರು ಗ್ರಾಮ ಜನತೆಗೆ ಹೇಳೋದು ಇಷ್ಟಪಡೋದೇನಪ್ಪ ಅಂದರೆ, ನೋಡಿ, ನೀವು ಬಾವಿ ಆಗಿರ್ಬೋದು ಅಥವಾ ನದಿ ಆಗಿರ್ಬೋದು, ಅಂಥದ್ರಲ್ಲಿ ಈಜು ಬರಲ್ಲ ಅಂದರೆ ತಾವು ನಿಮ್ಮ ಫ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ ತಾವು ಹೋಗಬೇಡಿ. ಯಾಕಪ್ಪ ಅಂದರೆ ನಿಮ್ಮ ಜೀವ ನಿಮ್ಮ ಕೈಯಲ್ಲಿದೆ. ಅದಕ್ಕೋಸ್ಕರ ಇಡೀ ನನ್ನ ಕರ್ನಾಟಕ ಜನತೆಗೆ ಮತ್ತೊಂದು ಸಲ ಜಾಗೃತಿ ಮೂಡಿಸೋಂಥ ಕೆಲಸ ಏನಪ್ಪ ಅಂದರೆ, ಪ್ರತಿಯೊಂದು ಗ್ರಾಮದಲ್ಲಿ ಬಾವಿ ಇರುತ್ತೆ, ಪ್ರತಿಯೊಂದು ಗ್ರಾಮದಲ್ಲಿ ನದಿ ಇರುತ್ತೆ. ಅಂಥದ್ರಲ್ಲಿ ತಾವು ಈಜು ಆಡೋಂಥ ಕೆಲಸ ಮಾಡಬೇಡಿ. ಯಾಕಪ್ಪ ಅಂದರೆ ನಿಮ್ಗೆ ಈಜು ಬರೋಲ್ಲ ಅಂದರೆ ದಯವಿಟ್ಟು ಅಂಥ ಕೆಟ್ಟ ಕೆಲಸ ತಾವು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಿಮ್ಮ ಜೀವ ನೀವು ಉಳಿಸ್ಕೋಬೇಕಂತ ಕೆಲಸ ತಾವು ಮಾಡಬೇಕಾಗತ್ತೆ. ಇಡೀ ನನ್ನ ಕನ್ನಡ ಜನತೆಗೆ ಜಾಗೃತ ಜಾಗೃತಿ ಮೂಡಿಸೋಂಥ ಕೆಲಸ ನಾವು ಮಾಡಿದ್ವಿ. ಬೇಲೂರು ಗ್ರಾಮದಲ್ಲಿ ಇರೋಂಥ ಈ ಪುಟ್ಟ ಮಗುಗೆ ಭಾವಪೂರ್ವಕ ಶ್ರದ್ಧಾಂಜಲಿನ ಅರ್ಪಿಸ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ತಮ್ಮರಿಗೂ ಕೂಡ ಜೈ ಹಿಂದ್, ಜೈ ಕರ್ನಾಟಕ.
ಅಲ್ಲೇ.
ಅಲ್ಲಿಂದ ನಡ್ಕೊಂಡ್ ಬರ್ತೀರಾ?